Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ನಮಸ್ಕಾರ, ನಾನು ಡಾಕ್ಟರ್ ಹರ್ಷಿತಾ ಅಂತ, ಸಮುದಾಯ ವೈದ್ಯಕೀಯ ವಿಭಾಗದಲ್ಲಿ ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಜಾಲಪ್ಪ ಆಸ್ಪತ್ರೆ ಕಡೆಯಿಂದ ಈ ಕ್ಯಾಂಪ್ನ ಹಮ್ಮಿಕೊಂಡಿದ್ದೀವಿ. ಜಾಲಪ್ಪ ಅವರು ಎಲ್ಲ ಜನರಿಗೆ, ಬಡ ಜನರಿಗೆ ಸಹಾಯ ಆಗಲಿ ಅಂತ ಆಸ್ಪತ್ರೆ ಕಟ್ಟಿಸಿದ್ದಾರೆ. ನಾವು ಈ ಜನರಿಗೆ, ಎಲ್ಲ ಜನರಿಗೆ ತಲುಪಲಿ ಅಂತ ಆರೋಗ್ಯ ಶಿಬಿರಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ವಿವಿಧ ಕಡೆಯಲ್ಲಿ ವಾರಕ್ಕೊಂದೊಂದು ಹಮ್ಮಿಕೊಳ್ತಾ ಇದ್ದೀವಿ. ಎಲ್ಲ ಜನರು ಬಂದು ಉಪಯೋಗಿಸ್ಕೊತಾ ಇದ್ದಾರೆ. ಇದಲ್ದೇ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಕಾರ್ಡ್ ಏನಿದೆ ನಮ್ಮಲ್ಲಿ ಆಸ್ಪತ್ರೆಗೆ ತಗೊಂಡು ಬಂದರೆ, ಕ್ಯಾಂಪ್ ಮೂಲಕ ಬಂದಿರೋರಿಗೆ ಎಲ್ಲ ಸೇವೆಗಳು ಉಚಿತವಾಗಿ ದಕ್ಕುತ್ತವೆ. ನೀವು ಆಪ್ರೇಷನ್ ಆಗಿರಲಿ ಅಥವಾ ಏನೇ ಟೆಸ್ಟಿಗಾದ್ರೂ ಕ್ಯಾಂಪ್ ಮೂಲಕ ಬಂದವ್ರಿಗೆ ಎಲ್ಲನೂ ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀವಿ. ಈ ಕಾರ್ಡು, ಈ ಯೆಲ್ಲೋ ಕಾರ್ಡು ದೇವರಾಯ ಸಮುದ್ರದಲ್ಲಿ ಸಿಗುತ್ತೆ ನಿಮಗೆ. ನಮ್ಮದು ಹೆಲ್ತ್ ಸೆಂಟ್ರ್ ಇದೆ ಅಲ್ಲಿ, ಆರ್ ಎಸ್ ಟಿ ಸಿ ಅಂತ ಹೇಳ್ತೀವಿ ನಾವು. ಅಲ್ಲಿ ಒಂದು ಹೆಲ್ತ್ ಸೆಂಟ್ರ್ ಇದೆ. ಅಲ್ಲಿಗೆ ಬಂದರೆ ನಿಮಗೆ ಈ ಕಾರ್ಡ್ ಯಾವ ದಿನ ಬೇಕಾದರೂ ತಗೋಬೋದು. ಆ್ಯಂಡ್ ಈ ಕಾರ್ಡ್ ತಗೊಂಡು ಬಂದವ್ರಿಗೆ ಎಲ್ಲ ಸೇವೆಗಳು ಉಚಿತವಾಗಿ ಸಿಗುತ್ತೆ. ಅದಲ್ಲದೆ ಯಾವುದೇ ಕ್ಯಾಂಪಿಗೆ ಬಂದವ್ರಿಗೂ ಎಲ್ಲ ಸೇವೆಗಳನ್ನು ಉಚಿತವಾಗಿ ಕೊಡ್ತೀವಿ.
ನಮಸ್ತೆ, ನಾನು ಡಾಕ್ಟರ್ ಪ್ರದೀಪ್ ಅಂತ. ನಾನು ದೇವರಾಯನ ಸಮುದ್ರ ನಮ್ಮದು ರೂರಲ್ ಹೆಲ್ತ್ ಟ್ರೈನಿಂಗ್ ಸೆಂಟರ್ ಅಂತ ಏನಿದೆಯಲ್ಲ ಅಲ್ಲಿದು ಮುಖ್ಯಸ್ಥ. ನಾವು ತಿಂಗಳಕ್ಕೆ ಅಟ್ಲೀಸ್ಟ್ ಒಂದು ಮೂರರಿಂದ ನಾಲ್ಕು ಕ್ಯಾಂಪ್ ಮಾಡಬೇಕು ಅಂತಿದ್ದೀವಿ. ಈ ಕ್ಯಾಂಪ್ ಮಾಡ್ತಿರೋ ಉದ್ದೇಶ ಇಷ್ಟೇ, ಎಲ್ಲ ಥರ ಟ್ರೀಟ್ಮೆಂಟು ಫ್ರೀಯಾಗಿ ಸಿಗುತ್ತೆ. ಯಾರಿಗೆ ಕ್ಯಾಂಪಿಗೆ ಯಾರು ಬರ್ತಾರಲ್ಲ ಅವ್ರಿಗೆ. ಆ ಪೇಷಂಟ್ಸ್ಗಳು ಇಲ್ಲಿ ಬಂದು ನಮ್ಮ ಹತ್ರ ತೋರಿಸ್ಕೊಂಡು, ಇಲ್ಲಿ ನಮ್ಮಲ್ಲಿ ಕೆಲವು ವರ್ಕರ್ಸ್ ಇದ್ದಾರೆ, ಚಂದ್ರು ಅಂತ ಇದ್ದಾರೆ, ರಾಜೇಶ್ ಅಂತ ಇದ್ದಾರೆ. ನೀವು ಅವ್ರ ಕು ಅವ್ರ ಮುಖಾಂತರನಾರು ಬರ್ಬೋದು, ಇಲ್ಲ ನೀವೇ ಖುದ್ದಾಗಿ ಇಲ್ಲಿ ಕ್ಯಾಂಪಿಗೆ ಬಂದ್ಬಿಟ್ಟು ಇಲ್ಲಿ ಚೀಟಿ ಬರ್ಕೊಟ್ಟಿರ್ತಾರೆ ನಮ್ಮ ಡಾಕ್ಟ್ರುಗಳು. ಆ ಚೀಟಿ ತೊಗೊಂಬಂದ್ರು ಸಾಕು, ನಮಗೆ ಅಲ್ಲಿ ಬಂದ್ಬಿಟ್ಟು ನೀವು ಹಾಸ್ಪಿಟ್ಲಿಗೆ ಬಂದ್ಬಿಟ್ಟು ತೋರಿಸಿದ್ರೆ ಮುಗೀತು, ನಿಮಗೆ ಎಲ್ಲ ಥರನೂ ಫ್ರೀ ಮಾಡಿಕೊಡ್ತೀವಿ. ಜೊತೆಗೆ ಎಲ್ಲ ಥರ ಡ್ರಗ್ಸ್ ಅಂದರೆ ಮೆಡಿಸಿನ್ಸ್, ಔಷಧಿಗಳು ಅದನ್ನು ಸಹಿತ ಫ್ರೀ ಮಾಡಬೇಕು ಅಂತ ಇವಾಗ ಡಿಸೈಡ್ ಮಾಡಿರೋದ್ರಿಂದ ಎಲ್ಲರೂ ದಯವಿಟ್ಟು ಈ ಕ್ಯಾಂಪ್ಗಳಿಗೆ ಜಾಸ್ತಿ ಬನ್ನಿ, ಕ್ಯಾಂಪ್ಗಳಿಗೆ ಬಂದು ಇದರದ್ದು ಸದುಪಯೋಗ ಪಡ್ಕೋಬೇಕು ಅಂತ ಹೇಳ್ತೀನಿ. ಸ್ವಲ್ಪ ಜೋರಾಗಿ ಹೇಳಿ. ಕ್ಯಾಂಪಿಂದ ಬಂದವರಿಗೆ ಎಲ್ಲ ಉಚಿತ. ಕ್ಯಾಂಪಿಂದ ಬರಬೇಕು, ಇಲ್ಲಿ ಕಾರ್ಡ್ ಇರುತ್ತೆ, ಈ ಕಾರ್ಡ್ ಒಳಗೆ ಅವರಿಗೆ ಅವಶ್ಯಕತೆ ಇತ್ತು ಅಂದ್ರಷ್ಟೇ, ಸುಮ್ಮನೆ ಬಂದ್ಬಿಟ್ಟು ಎಮ್ ಆರ್ ಐ ಮಾಡಿಸ್ಕೋಬೇಕು ಅಂದರೆ ಇಲ್ಲ. ಈಗ ಅಲ್ಲಿ ಡಾಕ್ಟರು ಅದರ ಅವಶ್ಯಕತೆ ಕಾಣಿಸ್ಬೇಕು ಡಾಕ್ಟ್ರಿಗೆ, ಹೌದು ಇದಕ್ಕೆ ಎಮ್ ಆರ್ ಐ ಬೇಕು, ಇದಕ್ಕೆ ಯು ಎಸ್ ಜಿ ಬೇಕು ಅಂತ, ಆವಾಗ ಫ್ರೀ. ಓಕೆನಾ? ಎಮ್ ಆರ್ ಐ ಯಾವುದೇ ಥರ ಸ್ಕ್ಯಾನ್ ಇರಲಿ ಫ್ರೀ ಇರುತ್ತೆ.